ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದಾಗ ಏನು ನಡೀತೆ ಅಂತ ನೋಡೋಣ್ರಿ. ಇವತ್ತು ಇವತ್ತು ನಮ್ಮ ಮನೇಲಿ ಸ್ಪೆಷಲ್ ಏನಂತ ನಮ್ಮ ಮಮ್ಮಿ ಅಡ್ಗೆ ಮಾಡ್ತಾರೆ, ನಾ ತೋರಿಸ್ತೀನಿ ರೀ, ನೀವ ನೋಡಂತ್ರಿ.
ಕೂದ್ಲ ತೋರ್ಸು ಸ್ವಲ್ಪ. ಕೂದ್ಲ.
ಇವತ್ತು ಶುಕ್ರವಾರ ನೋಡ್ರಿ, ನಾನು ಪೂಜೆ ಮಾಡೀನಿ ನೋಡ್ರಿ. ಈ ಕಡೆ ನಮ್ಮ ಮಮ್ಮಿಯಾರ ಅನ್ನಕ್ಕಿಟ್ಟಾರಿ, ಮತ್ತು ಈ ಕಡೆ ಅನ್ನಕ್ಕಿಟ್ಟಾರಿ, ಮತ್ತು ಈ ಕಡೆ ಉಳ್ಳಾಗಡ್ಡಿ ಅಡುಗೆಗೆ ಎಲ್ಲ ಹೆಚ್ಕೊಳಕ್ ಕುಂತಾರಿ.
ಕುಂತ್ಕೊಂಡ್ ಮಾತಾಡ.
ಈ ಕಡೆ
ಅದು ಏನಂತಂದ್ರ ಮಿನಿ ಬ್ಲಾಗ್ ಬರ್ತೈತ್ರಿ ಇವತ್ತು.
ಅದು
ನನ್ನ ಮಕ್ಳು ಮಾಡಾಕತ್ತಾರ ಹೊಸ ಪ್ರಯತ್ನ ನೋಡ್ರಿ.
ಕಟ್ ಮಾಡಿ ಕಟ್ ನಾವು
ಇಲ್ಲೆಲ್ಲ ಮಿನಿ ಬ್ಲಾಗ್ ಮಾಡಾಕ ರೆಡಿ ಆಗೈತ್ರಿ. ಈಗ ನಮ್ಮ ಮಮ್ಮಿಯಾರು ಚಿತ್ರಾನ್ನ ಮಾಡ್ತಾರೆ, ಆಮೇಲೆ ಮಿನಿ ಬ್ಲಾಗ್ ಮಾಡ್ತೀರಿ. ಅದು ಹೆಂಗಿರುತ್ತೆ ಏನಂತ ನೀವು ನೋಡ್ರಿ, ನಾವು ಹೇಳಲ್ಲ.
ಯಾರ್ಯಾರು ಮಾಡ್ತೀರಿ ಹೇಳ್ರಿ ಮತ್ತೆ.
ನಾನು ನಮ್ಮ ಅಕ್ಕ ಮಾಡ್ತೀವಿ ನೋಡ್ರಿ.
ನಾನು ನಮ್ಮ ತಂಗಿ ಮಾಡ್ತೇನೆ ನೋಡ್ರಿ.
ನಮ್ಮ ಮನ್ಯಾಗ ಒಬ್ಬ ತಮ್ಮ ಅಂತಿದ್ನ್ರಿ,
ಅದು ಎಲ್ಲಿಗೆ ಹೋಗ್ಯಾನೇನ್ರಿ?
ಆತ.
ಆತ ಈಗ ಸದ್ಯಕ್ಕೆ ಮನ್ಯಾಗಿಲ್ರಿ. ಅದಕ್ಕೆ ನಾನು ನಮ್ಮ ಅಕ್ಕ ಮಿನಿ ಬ್ಲಾಗು ಮಾಡ್ತೀವಿ ನೋಡ್ರಿ.
ನೋಡ್ರಿ, ಇಲ್ಲ ಮಮ್ಮಿಯಾರು ಉಳ್ಳಾಗಡ್ಡಿ ಹೆಚ್ಚಾಕತ್ತಾರ್ರಿ.
ಯಾಕೆ ಕಣ್ಣಲ್ಲಿ ನೀರು?
ಉಳ್ಳಾಗಡ್ಡಿ ಹೆಚ್ಚಬೇಕಾದ್ರೆ ನೀರು ಬಂತು.
ನೀನು ನಂಗೆ ಒಂದ್ಸಕ ಹಿಂಗ ಮಾಡಿದ್ದಿ ಮಮ್ಮಿ ನೀನು. ನಾನು ಈ ಅಕ್ಕ ಕ್ವಶನ್ ಕೇಳಕ್ ಕುಂತೀನಿ ಹಿಂಗ.
ಹೌದಾ?
ಹಾಂ.
ಅಂದ್ರೆ ಅವಾಗ ಆಕಿ ಸಿಟ್ಟು ಒಂದಿತ್ತು ಸುಪ್ರಿಯಾಗ, ಈಗ ಅದನ್ನ ಇದು ಮಾಡ್ಕೊಳಲ್ಲ.
ಹಾಂ, ಮಾತಾಡಲ್ಲ.
ಹಾಂ.
ನೀರು ಅವನ್ನೆಲ್ಲ ತೋರ್ಸೋ.
ಹ್ಞೂ. ನಿನ್ನೆ ಏನು ರಾತ್ರಿ ನೀರು ಬಂದಿದ್ದು ನೋಡ್ರಿ. ಅಷ್ಟು
ರಾತ್ರಿ 10 ಗಂಟೆಗೆ ಬಂದ ನೀರು.
ಮತ್ತೆ ಎಷ್ಟು 12 ಗಂಟೆ ತನಕ
10 ಗಂಟೆಗೆ ಬಂದಿದ್ದು ನೋಡ್ರಿ ನಿನ್ನೆ.
ಅದ
ತುಂಬ ಮಮ್ಮಿ.
ಅದ್ರ ಕರೆಂಟ್ ಬೇರೆ ಹೋಗ್ಬಿಡ್ತಿ, ಮೋಟ್ರ್ ಬಂದ್ ಆಗ್ಬಿಡ್ತಿ, ಹೋಗೋದು ಬರೋದು.
ನಮ್ಮ ಮಮ್ಮಿಗೆ ಏನಂತಂದ್ರ ಈ ಕುಡಿಯೋ ಅಷ್ಟೇ ತುಂಬ್ಕೊನಂಗಿಲ್ರಿ ಡಬ್ಬಿ ಅಷ್ಟು.
ಮತ್ತೆ ಒಂದು ವಾರತನ ಆಗ್ಬೇಕಲ್ಲ ಅಲ್ಲೇ, ವಾರತನ ಆಗ್ಬೇಕಿಲ್ಲ.
ಹಂಗಂತಂದು ಅಷ್ಟು ಡಬ್ಬಿ ಖಾಲಿ ಇದ್ದಿದ್ದು ಅಷ್ಟು ತುಂಬ್ಕೊಂತಾರ್ರಿ.
ಒಂದು ಬ್ಯಾರಲ್ ತಗೋಬೇಕು ಅದ ಅನ್ನಕತ್ತಾರ ಎಲ್ಲಾರು. ಒಂದು ಇನ್ನೊಂದು ಬ್ಯಾರಲ್ ಮಾಡ್ರಿ ಅಂತಂದು.
ಬ್ಯಾರಲ್ ಆದ್ರ ಇಲ್ಲಿ ಒಳಗಿಟ್ವಿ ಅಂದ್ರೆ ಇವೆಲ್ಲ ಕೂಡ ತುಂಬ್ಸನ ಇದು ಇರುದಿಲ್ಲ, ಟೆನ್ಷನ್ ಇರಲ್ಲ.
ಹಾಂ, ತಗೋಬೇಕ್ರಿ ಫ್ರೆಂಡ್ಸ. ಏನು ಮಾಡ್ಬೇಕು ನೋಡ್ರಿ, ಯಾವತ್ತು ತಗೋಬೇಕ ಯಾವತ್ತು ಬಿಡ್ಬೇಕು ನೋಡ್ರಿ.
ಅವ್ರು ತೋರ್ಸು.
ಈಗ ಬರ್ರಿ, ಹೊರ್ಯಾಕ ಹೋಗಣ್ರಿ.
ಪುಟ್ಟದ ನಾನು ನೋಡಲ್ಲಿ.
ಹಾಂ, ಈ ಕಡೆ ಬಕೆಟು, ಕೊಡ, ಪುಟ್ಟಿ ಎಲ್ಲ ತುಂಬ್ಸೈತ್ ನೋಡ್ರಿ. ಇಲ್ಲಿ ಹೊರಗನ ತುಂಬಿಸಿದ್ದೀರಿ. ಬಟ್ಟೆ ಎಲ್ಲ ತೊಳೆದಾಕಿ ನೋಡ್ರಿ. ನೋಡ್ರಿ, ಅಲ್ಲಿ ಅದ ನೋಡ್ರಿ, ಅದ ನೋಡ್ರಿ. ಸಿದ್ದು, ಆಯ್ ಮಾಡ್.
ಈ ಹುಡ್ರ ಜೋಡಿ ಆಟ ಆಡ್ತಾನ ನೋಡ್ರಿ ಆತ. ದಿನ ಇಲ್ಲೇ ಆಟ ಆಡ್ತಾನ್ರಿ. ಒಂದೊಂದ್ ದಿವ್ಸ ಅಷ್ಟ ಅಲ್ಲಿ ಗುಡಿ ತಕ ಹೋಗಿರ್ತಾನ್ರಿ ಆಟ ಆಡಕ. ಸಿದ್ದು, ಹಾಯ್ ಮಾಡು. ನೋಡ್ರಿ, ಇವತ್ತಿನ ವಾತಾವರಣ ಈ ಥರ ಐತ್ರಿ ನೋಡಿ. ಈಗ ಬರ್ರಿ, ಒಳಕ್ಕೆ ಹೋಗನ್ರಿ. ನೋಡ್ರಿ, ಆ ಕಡೆ ಅನ್ನ ರೆಡಿ ಆಗೈತ್ರಿ. ಈ ಕಡೆ ಅಂದ್ರೆ ನಮ್ಮ ಮಮ್ಮಿಯಾರು ಎಷ್ಟು ಸ್ವಚ್ಛಾಗಿ ಕ್ಲೀನಾಗಿ ಗ್ಯಾಸ್ ತಿಕ್ಕ್ಯಾರ ನೋಡ್ರಿ. ನಮಗೂ ಬರಲ್ರಿ ಇಷ್ಟು ತಿಕ್ಕಕ್ಕೆ, ಅಷ್ಟು ಸ್ವಚ್ಛಾಗಿ ಕ್ಲೀನಾಗಿ ಗ್ಯಾಸ್ ತಿಕ್ಕ್ಯಾರ ನೋಡ್ರಿ.
ಇವತ್ತು ಶುಕ್ರವಾರ ಮಂಗಳವಾರ ಬಂತಂದ್ರೆ ಸಾಕ್ರಿ ನಮ್ಮ ಮಮ್ಮಿಯರಿಗೆ.
ಅಲ್ಲ ಅಕ್ಕನ ತೋರ್ಸ ಮಾತಾಡಕತ್ತಾಳ ಈಗ.
ಶುಕ್ರವಾರ ಮಂಗಳವಾರ ಬಂತಂದ್ರೆ ಸಾಕ್ರಿ ನಮ್ಮ ಮಮ್ಮಿಯರಿಗೆ, ಬರೀ ಗ್ಯಾಸ್ ತಿಕ್ಕೋದು, ಮನೆ ಸ್ವಚ್ಛ ಮಾಡೋದು, ಇದನ್ನ ಮಾಡ್ತಾರ ನೋಡ್ರಿ ಬರೇ.
ಇವತ್ತು ಶುಕ್ರವಾರ ಇವತ್ತು.
ಅದಕ್ಕೆ ಇಷ್ಟು ಕ್ಲೀನಾಗಿ ಗ್ಯಾಸ್ ತಿಕ್ಕ್ಯಾರ ನೋಡ್ರಿ.
ಸ್ವಚ್ಛ ಇರ್ಬೇಕು ಮತ್ತೆ. ಮೇನ್ ಒಲಿ ಸ್ವಚ್ಛ ಇರ್ಬೇಕು, ಅಡ್ಗೆ ಮನೆ ಸ್ವಚ್ಛ ಇರ್ಬೇಕು. ಅಡ್ಗೆ ಮನೆ ಸ್ವಚ್ಛ ಇತ್ತಂದ್ರೆ ನಮ್ಮ ಆರೋಗ್ಯ ಕರೆಕ್ಟ್ ಇರುತ್ತೆ.
ಈ ಕಡೆ ಇದನ್ನ ಈ ಚಿತ್ರಾನ್ನ ಅಂತ ಅನ್ಲ ಮಮ್ಮಿ, ಚಿತ್ರಾನ್ನ ಮಾಡಕ್ಕೆ ಇಲ್ಲೆಲ್ಲ ಹೆಚ್ಕೊಂಡಾರ ನೋಡ್ರಿ.
ನಾವು ಹ್ಞೂ ಹ್ಞೂ ಚಿತ್ರಾನ್ನ ಮಾಡಕತ್ತೀನಿ ಮತ್ತೆ ಅನ್ನ.
ಇಲ್ಲಿ ಕೊತ್ತಂಬರಿ. ಅಲ್ಲ, ಅದು ವಿಡಿಯೋ ಮಾಡತ್ನಾಗ ತೋರ ಹೇಳ, ನೀವ ನೋಡ್ರಿ ಅಂತ ಹೇಳಿದ್ನ ನಾನು.
ಆಮೇಲೆ ಹೇಳಿ ಚಿತ್ರಾನ್ನ ಮಾಡೋದು.
ಇಲ್ಲೇ ಈ ಪಾತ್ರೆಗ ಎಣ್ಣೆ ಕಾಯಕಿಟ್ಟರಿ. ಈಗ ಜೀರಿಗೆ ಸಾಸ್ಮಿ ಹಾಕ್ತಾರ ನೋಡಿ.
ಕಡ್ಲಿಬೇಳೆ ಕೊಡಲ್ಲ ಬಿಡು.
ಶೇಂಗಾ ಕಾಳು.
ಉದ್ದಿನ ಬೇಳೆ.
ಈಗ ಉದ್ದಿನ ಬ್ಯಾಳಿ.
ಚಿತ್ರಾನ್ನ ಮಾಡೋದು ಮಾಮೂಲಿ ಎಲ್ಲರಿಗೂ.
ಆದ್ರೆ ನಾವು ಹೆಂಗೆ ಮಾಡ್ತೀವಿ ಅಂತ ತೋರಿಸ್ಬೇಕಿಲ್ಲ ಒಂದ್ಸಕ ಮತ್ತೆ.
ಹ್ಞೂ ಇಂಕ ಸರಿ.
ಹಾಂ.
ಹಸಿಮೆಣ್ಸಿನ್ಕಾಯಿ ಭಾಳ ಇದ್ದಿಲ್ಲ, ಎಷ್ಟು ಇರ್ತಾವ ಅಷ್ಟ ಹಾಕಿ ಮಾಡ್ಬಿಡೋದು.
ನಮ್ಮ ಮಮ್ಮಿಯವ್ರ ಮನೆಗೆ ಏನು ಇರ್ತ ಅದನ್ನಷ್ಟ ಅಡ್ಜಸ್ಟ್ ಮಾಡಿ ಏನಾರ ಒಂದು ಅಡ್ಗೆ ಮಾಡಿಬಿಡ್ತಾರೆ.
ಹಂಗ ಇರ್ಬೇಕು ಮತ್ತೆ. ಇರೋದಕ್ಕೆ ಅಡ್ಜಸ್ಟ್ ಆಗಿ ಹೋಗ್ಬೇಕು ನಾವು. ಅದ ಬೇಕು ಇದ ಬೇಕಂದ್ರೆ ಅಲ್ಲ, ಅದು ದಗದ ಹೆಣ್ಮಕ್ಳು ದಗದ ಅಲ್ಲ ಅದು.
ನೋಡ್ರಿ. ಆಯ್ಮ ಮಮ್ಮಿ.
ಅನ್ಕುಪ್ಪ ಹಾಕಿ ಅಲ್ಲ.
ಈಗ ಟಮಾಟಿ ಹಾಕಾಕತ್ತಾರ ನೋಡ್ರಿ.
ಉಳ್ಳಾಗಡ್ಡೆ ಸ್ವಲ್ಪ ಫ್ರೈ ಆಗಿಲ್ಲ.
ಹಾಕಿ. ಇವತ್ತು ರೊಟ್ಟಿ ಮಾಡಂಗಿಲ್ಲಲ್ಲ, ಅದಕ್ಕೆ ಅಪ್ಪನ ಕೇಳಿದ್ನ್ಯಾ, ಚಿತ್ರಾನ್ನ ಮಾಡಿಬಿಡು ಅಂತಂದ. ಮತ್ತು ಇವ್ರಿದ್ರೆ ಮಮ್ಮಿ ನಾವು ಮಿನಿ ಬ್ಲಾಗ್ ಮಾಡ್ತೀವಿ, ಇಂಥವೆಲ್ಲ ತರಿಸ್ಬಿಡು ಅಂತಂದ್ರು. ಮತ್ತು ಅವಕ್ಕೆ ಏನೇನು ಬೇಕು ಎಲ್ಲ ತರ್ತೀನಿ ನೋಡಿ.
ಈಗ ಸ್ವಲ್ಪ ಉಪ್ಪು ಹಾಕಾಕುಂತಾರ ನೋಡ್ರಿ.
ತೋರಿಸ್ರಿ ಅಂತ ಚಟ್ನಿ ಪುಡಿ ಅವನ್ನೆಲ್ಲ ತೋರಿಸ್ರಿ ಅಂದಿರಿ, ತೋರಿಸ್ತೀನಿ ರೀ, ಎಲ್ಲ ತೋರಿಸ್ತೀನಿ ರೀ. ಚಟ್ನಿ ಪುಡಿ ಮಾಡೋದು ಎಲ್ಲ. ಒಬ್ಬರು ಭಾಳ ದಿನ ಆತ್ರಿ ಅವ್ರು ಕೇಳಕತ್ತಿ ಸಬ್ಸ್ಕ್ರೈಬರ್ಸ್.
ಚಿಲ್ಲಿ ಪೌಡರ್ ಯಾವ್ದು ಬಳಸ್ತೀರಿ ಮತ್ತೆ ಗರಂ ಮಸಾಲ ಯಾವ್ದು ಬಳಸ್ತೀರಿ ಅಂತ ಕೇಳ.
ಹ್ಞೂ. ಹ್ಞೂ, ಅದನ್ನೆಲ್ಲ ತೋರಿಸ್ತೀನಿ ರೀ, ಆದಷ್ಟು ಜಲ್ದಿ ಮಾಡ್ತೀವಿ.
ಈಗ ನೋಡ್ರಿ, ಅನ್ನ ಎಲ್ಲ ಹಾಕಿದ್ರು. ಈಗ ಮಿಕ್ಸ್ ಮಾಡ್ತಾರೆ ನೋಡ್ರಿ.
ಮಿಕ್ಸ್ ಮಾಡ್ಬೇಕು ಚೆನ್ನಾಗಿ.
ನಮ್ಮ ಮಮ್ಮಿಯಾರು ಅಡುಗೆ ಮಾಡಕ್ಕೆ ಎಕ್ಸ್ಪರ್ಟ್ ಅದಾರ್ರಿ.
ಹ್ಞೂ. ಎಲ್ಲ
ಯಾವ್ದಾದ್ರು ಅಡುಗೆ ಮಾಡಲಿ, ಎಲ್ಲ ಮಸ್ತ್ ಸೂಪರ್.
ಅಲ್ಲ, ಎಲ್ಲ ನಮ್ಮ ಅವ್ವ ಕಲಿಸಿದ್ದಿದ್ದು, ನಮ್ಮ ತಾಯಿಯವ್ರು ಕಲಿಸಿದ್ದು. ನಾವು ಮಾಡಕತ್ತೀವಿ, ನಾ ಕಲಿಸಿದ್ದು ನೀವು ಮಾಡಿ. ಹೌದಿಲ್ಲ?
ಬರೇ ಬರೋ ಅಡುಗೆ ಮಾಡಕ್ಕನು.
ಮತ್ತೆ ಅಡುಗೆ ಮಾಡ್ಬೇಕು ಚಂದಾಗಿ, ರೊಟ್ಟಿ ಮಾಡ್ಬೇಕು, ರೊಟ್ಟಿ ಪುಂಡಿ ಪಲ್ಯ ಮಾಡ್ಬೇಕು. ಎಲ್ಲ ಇರ್ಬೇಕು, ಎಲ್ಲದ್ರಾಗೂ ಇರ್ಬೇಕು, ಒಂದ ಅಂತ ಅಲ್ಲ.
ಅಲ್ ಮಮ್ಮಿ, ಈಗ ಎಲ್ಲ ಅಂಗಡಿಯಲ್ಲಿಂತನ ತರಿಸ್ಬಿಟ್ರೆ ಚೆನ್ನಾಗಿ.
ಏವ ಅಂಗಡಿಯೇನ ಅಂಗಡಿಯನ್ ಸೆಟ್ ಆಗಲ್ಲ.
ಹ್ಞೂ.
ಕೊತ್ತಂಬರಿ ಒಂದು ಸ್ವಲ್ಪ ಒಣಗೈತ್ರಿ, ಅಡ್ಜಸ್ಟ್ ಮಾಡ್ಕ್ಯಾರಿ.
ನಮ್ಮ ಮನ್ಯಾಗ ಯಾವುದೇ ಸೊಪ್ಪು ಇರಲ್ರಿ.
ಹ್ಞೂ. ಮನುಷ್ಯರ ಒಣಗಾಕತ್ತಿ ಬಿಟ್ಟಿವ್ರಿ ತಗಡಿನ ಜಳಕ್ಕೆ.
ಇನ್ನು ಸೊಪ್ಪೆಲ್ಲ ಏನ್ರಿ ನೋಡ್ರಿ, ತಗಡಿನ ಜೋಳ.
ನಮ್ಮ ಯಜಮಾನ್ರು ಊಟಕ್ಕೆ ಬಂದಾರ. ಮಿನಿ ಬ್ಲಾಗ್ ಮಾಡಿದ್ರಿ ಅಮ್ಮ?
ಹಾಂ, ಮಿನಿ ಬ್ಲಾಗ್ ಅಂಕಲ್ ಆಗೈತ್ರಿ.
ಹ್ಞೂ.
ಅದು ಹೆಂಗೈತಿ ಹೆಂಗಿಲ್ಲ ಅಂತ ನೀವು ವಿಡಿಯೋ ನೋಡ್ರಿ, ಗೊತ್ತಾಗುತ್ತಾ ನಿಮ್ಗೆ.
ಚಿತ್ರಾನ್ನ, ಕಬಾಬು.
ಊಟ ಮಾಡಕ್ಕೆ ಎಲ್ಲಾರು ಬರ್ರಿ.
ಊಟ ಮಾಡಕ್ಕೆ ಬರ್ರಿ.
ನಿಂಬೆಹಣ್ಣು ಹಿಂಡಿ ಇಲ್ರಿ?
ಹ್ಞೂ ಹ್ಞೂ.
ಹಾಂ, ಮತ್ತೆ ಇಲ್ಲೇ ರೆಡಿ ಆಗ್ಯಾವ ನೋಡ್ರಿ ಕಬಾಬು ಒಂದಿಷ್ಟು ಇಲ್ಲಿ ಹಾಕಾಕತ್ತೀನಿ.
ಸಿದ್ದು ಸಾಹೇಬ್ರು ಊಟ ಮಾಡಕತ್ತಾರ, ನಮ್ಮ ಸೌಮ್ಯ ಹಾಕಕತ್ತಾಳ.
ನೀರು ಕೊಡಮ್ಮ.
ಸಿದ್ದು ಹೆಂಗಾಗ್ಯಾವು?
ಮಸ್ತ.
ಬೆಳ್ಳುಳ್ಳಿ ಅದಾವಿಲ್ಲ ಅದ್ರೊಳಗೆ?
ಎಷ್ಟು ಗರಿ ಗರಿ ಆಗ್ಯಾವ ನೋಡಮ್ಮ.
ಹ್ಞೂ.
ನಮ್ಮ ಮನೆಗೆ ಊಟ ಮಾಡಕ ಎಲ್ಲರೂ ಬರ್ರಿ. ಬಿಸಿ ಬಿಸಿ ಕಬಾಬು, ಚಿತ್ರಾನ್ನ ಕರಿತಿದ್ದ.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ, ಕಬಾಬು ಚಿತ್ರಾನ್ನ.
ನಮ್ಮನೆ ಊಟ ಮಾಡಕ್ಕೆ ಎಲ್ಲಾರು ಬರ್ರಿ.
ಹ್ಞೂ.